ಆಯ್ ಮುದ್ದು, ಆಯ್ ಮಾಡು ಮುದ್ದು ಲಾಗ್ಗೆ.
ಎಲ್ಲಿ ಹೋಗ್ತೀರಿ? ಕೆಳಗಡೆ ಬರ್ತೀರಲ್ಲ, ಕೆಳಗಡೆ.
ಏ ರೇ ರೇ, ನೆಕ್ಸ್ಟು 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 ನೆಕ್ಸ್ಟ್ ಬನ್ನಿ, ಆಯ್ ಮಾಡಿ. ಗುಡ್ ಮುದ್ದು, ನೀನು ಆಯ್ ಮಾಡು. ಬಾಯ್.
ಕರೆಕ್ಟಾಗಿ ಮಾಡು.
ನೀವು ಆಯ್ ಮಾಡಿ ನೋಡು.
ಹಾಯ್.
ನೀನು ಹಾಯ್ ಮಾಡಕ್ ಕರೆಕ್ಟಾಗಿ.
ನಮಸ್ತೆ ಸ್ನೇಹಿತರೇ.
ಹಾಯ್ ಹಾಯ್.
ಓಕೆ, ಈಗ 6 ಗಂಟೆ ಆಗಿದೆ. ಸೊ ಚೆಕ್ಔಟ್. ಹಾಂ, ಇದೇನೇನೆ ಜಾಗ ಬಿಡಿ, ನಮಗೆ ಜಾಗ ಬಿಡ್ಬೇಕು ಫಸ್ಟು. ಗುಡ್, ಡಿಸಿಪ್ಲಿನ್ ಇಂಪಾರ್ಟೆಂಟ್ ಇದಾ. ಓಕೆ ಸ್ನೇಹಿತರೆ, ಬನ್ನಿ ಚೆಕ್ಔಟ್ ಮಾಡುವ. ಕೀ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಸೊ ಕೀ ಕೊಡ್ತಾ ಇದ್ದೀವಿ ಅಲ್ಲ ಸರ್, ಚೆಕ್ಔಟ್. ಹಾಂ, ಲಗೇಜ್ ಎಲ್ಲ ತೊಗೊಂಡಿದ್ದೀವಿ. ನಿನ್ನೆ ಒಂದು 5 ಗಂಟೆಗೆ ಬಂದು, ಸೊ ಇವತ್ತು ಒಂದು 6 ಗಂಟೆ ಆಗಿದೆ ಮೋಸ್ಟ್ಲಿ. ಹೋಗ್ತಾ ಇದ್ದೀವಿ ನೋಡಿ ಹೇಗಿದೆ. ಹಾಂ, Raghu Tumkur. ಹಾಂ ಹೌದು ಸರ್, thank you. ನೋಡಿದ್ದೀರಾ? Thank you, thank you sir. ಫಾಲೋನೂ ಮಾಡಿದ್ದೀರಾ? ಏಯ್ thank you, thank you, thank you. Hi, ಯಾವ ನಿಮ್ಮದು? ಬೆಂಗಳೂರಾ? ನಮ್ಮದು ತುಮಕೂರಲ್ಲ. ನೀನು ಇವಾಗ ಬರ್ತಿದ್ದೀರಾ? ಹೌದಾ, ನಮ್ಮದೆಲ್ಲ ಮುಗೀತು, ಹೋಗ್ತಾ ಇದ್ದೀವಿ. ಸರಿ, bye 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 bye. Okay, checkout ಏನು ಚೆಕ್ ಮಾಡಲಿಲ್ಲ ರೂಮು ಎಲ್ಲಿ ಅವರು?
ಅವ್ರು ಹೋದ್ರು.
ಸೊ ಲೈನಿಗೆ ನಿಂತಿದ್ದಾರೆ, ಇವತ್ತು ಜನ ಇದ್ದಾರೆ, ಫುಲ್ಲು ಫಾಗು.
ಅಲ್ಲಿ ಹೂ ತಾಳಪ್ಪ ಹಂಗೆ ಇರ್ತ. 9 7.
ಏ ಬಸ್ಸೆಲ್ಲ ಐತೆ ಇಲ್ಲಿಂದ ಅಲ್ಲ.
ಅದು ಟೂರ್ ಬಂದಿರೋದು, ಟೂರಿಗೆ ಬಂದಿರೋದು. ಎಂತ ಮಲ್ಗೆ?
ವಾವ್, ಎಷ್ಟು ಚೆನ್ನಾಗಿದೆ ಹೂವು.
ಹಾಗೆ.
ಇಲ್ಲಿ ಏನು ಎಂಟ್ರೆನ್ಸ್ ಕಾಣಿಸ್ತಿದೆ ನೋಡಿ, ಎಷ್ಟು ಸಖತ್ತಾಗಿದೆ. ವನ್ಯ ಸಿರಿ, ಪ್ರಕೃತಿ ಮಾತೆ. ನಮ್ಮ ಜನ ಅಲ್ಲೂ ಸಹ ಬಾಟ್ಲುಗಳನ್ನೆಲ್ಲ ಎಸ್ತಿದ್ದಾರೆ. ಅಮ್ಮ, ಏನು ಹೂವು ಅದು?
ಅದು ಹೂವೇ.
ಹೂವೇ ಹೆಸರು
ಹೂವೇ. ಹೆಸರೆಂತಿಲ್ಲ, ಹೂಂತಲೇ ಹೆಸರು.
ಗಮ್ ಅಂತ ಐತೆ.
ಇಲ್ಲ ಇಲ್ಲ,
ಗಮ್ಮತ್ತಲ್ಲ.
ಯಾವ ಹೂವಲ್ಲ.
ಆ ಗಮ್ಮನ ಹೂವು ಅಲ್ಲ
ಹಾಂ, ಇದು ಬೇರೆ ಥರ ಹೂವು, ಮಲ್ಲಿಗೆ ಥರ.
ಮಲ್ಲಿಗೆ ಅಲ್ಲ ಇದು.
ಇದು, ಅಜ್ಜಿ ಮನೆ ಹತ್ರ ಐತಲ್ಲ.
ಹ್ಞೂ ಹ್ಞೂ, ಕಾಕಡ ಹೂವು ಥರ.
ನೋಡಿ, ಅವಾಗಿನ ಕಾಲದಲ್ಲಿ ಇದೇನೋ ಇಲ್ಲಿ 2 ರೂಪಾಯಿ ಹಾಕಿದ್ರೆ ಹಿಂಗೆ ಇಲ್ಲೇನೋ ತೋರಿಸುತ್ತೆ, ನಮ್ಮ ಲೈಫ್ ಬಗ್ಗೆ ತೋರಿಸುತ್ತೆ. ಹಿಂಗೆ ನಿಂತ್ಕೊಳ್ಬೇಕು. ಓಹೋ, ವರ್ಕ್ ಐತೆ, ವರ್ಕ್ ಐತೆ ಸ್ನೇಹಿತರೆ. ನೋಡಿ ತಿರುಗ್ತಾ ಇದೆ ಚಕ್ರ. ನಿಂತಾಗ 2 ರೂಪಾಯಿ ನಾಣ್ಯ ಹಾಕಿ ಕಾಯಿನ್ ವಿನ್ ಏನೋ. ಓಹೋಹೋ, ಇಲ್ಲಿದೆ ನೋಡ್ರಿ, ಇಲ್ಲಿ ಆ ಒಂದು ಏನೋ ಹಾಕಿರ್ತಾರೆ, ಅದು ಹಿಂಗೆ ಬೀಳುತ್ತೆ ಇದ್ರ ಕೆಳಗಡೆ.
ಅದೇನು?
ಇದು ಹಾಕ್ತೀರಾ? ಹಾಕಿ 2 ರೂಪಾಯಿ ಹಾಕಿದ್ರೆ ನಿಮ್ಮ ಲೈಫೇ ಚೇಂಜ್ ಆಗ್ಬಿಡ್ತದೆ. ರಮ್ಮಿ ಸರ್ಕಲ್ ಥರ ಇದನ್ನು ಇಲ್ಲ ಐತಲ್ಲ ಇದು, ಹಾಂ ಇಲ್ಲ ಇರುತ್ತಲ್ಲ ಇದು, ಇಲ್ಲಿ ಬರುತ್ತೆ.
ಏನು ಇಲ್ಲೇ ಹಾಕೋದಾ?
ಅದನ್ನು ತೊಗೊಂಡೋಗ್ಬಿಟ್ಟು ತೋರಿಸಿದ್ರೆ ದುಡ್ಡು ಕೊಡ್ತಾರೆ.
ಹೌದಾ?
ಟ್ರೈ ಮಾಡಿ, 2 ರೂಪಾಯಿ ಕೇವಲ. ಬನ್ನಿ ಬನ್ನಿ.
2 ರೂಪಾಯಿ ಹಾಕಿದ್ರೆ.
2.
ನಿಮ್ದು ಯಾವ ಚಾನಲ್?
Raghu Tumkur.
ಯಾವ್ದು, ಯೂಟ್ಯೂಬ?
YouTube, Facebook, Instagram ಎಲ್ಲ ಸಖತ್ತಿದೆ. ಒಂದು 10 ಸೋಷಿಯಲ್ ಮೀಡಿಯಾ ಇದೆ.
ಹೌದಾ?
ಯಾವ ನಿಮ್ಮದು?
ನಮ್ದು ಮೂಡಿಗೆರೆ.
ಹಾಂ, ಮೂಡಿಗೆರೆ, ಚಿಕ್ಕಮಗಳೂರು.
ಮೂಡಿಗೆರೆ.
ಸಾರಿ, ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಚಿಕ್ಕಮಗಳೂರು.
ನಿಮ್ಮದು ಚಿಕ್ಕಮಗಳೂರಾ?
ನಮ್ದು ಆಂಧ್ರ.
ಸುಮ್ಮನೆ ಹೇಳಿದ್ದಿದ್ದು. ಇದೇನಪ್ಪ ಅಂದರೆ ಸುಮ್ಮನೆ ಒಂದು ಏನೋ ಕ್ರಿಯೇಟಿವಿಟಿ
ಜೋಕ್ ಒಂಥರ ಇರುತ್ತೆ, ಹೌದು.
ಆ ಲೈಟಿಂಗ್ಸ್ ಎಲ್ಲ ಒತ್ತುತ್ತೆ 2 ರೂಪಾಯಿ.
ಆ ಥರ. ಹ್ಞೂ, ಇದ್ರ ಮೇಲೆ ಹತ್ತಿದ್ರೆ ಹತ್ತು, ಹ್ಞೂ ಹಿಂಗೆ ತೋರಿಸುತ್ತೆ.
ಹ್ಞೂ.
ಆಮೇಲೆ ಇಲ್ಲಿ ಏನೋ ಬರುತ್ತೆ. ಹೋದ್ರ ನಮ್ಮವರು? ಸರಿ, ಬಾಯ್ ಬಾಯ್. ಎಲ್ಲೋದ್ರು ನಮ್ಮವರೆಲ್ಲ? ಅಲ್ಲಿದ್ದಾರೆ, ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅಪ್ಪೋ, ಹಾ, ಚಳಿಗಾಲ ಇದು, ಮಳೆಗಾಲ ಅಲ್ಲ. ಆದ್ರೂ ನೋಡಿ ಫುಲ್ಲು ಫಾಗು ಹೆಂಗೆ ಕಾಣಿಸ್ತಿದೆ ಅಂದರೆ ಸನ್ರೈಸ್ ಅಂತೂ ಸಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ. ಅಲ್ಲಿ ಅವೆಲ್ಲ ಬೆಟ್ಟದ ಮೇಲಿತ್ತು, ಸ್ವಲ್ಪ ಮೇಲೆ ಬಂದಿತ್ತೆ. ಓಕೆ, ನಾವು ಇದ್ದಿದ್ದು ಇಲ್ಲೆಲ್ಲೋ ರೂಮು, ತುಂಬ ಚೆನ್ನಾಗಿತ್ತು ರೂಮು. ಓಕೆ, ಖುಷಿ ಆಯಿತು, ರೂಮು ತುಂಬ ಚೆನ್ನಾಗಿತ್ತು. ಅಂದರೆ 510 ರೂಪಾಯಿನೋ 520 ರೂಪಾಯಿನೋ ಕೊಟ್ಟಿದ್ದು, 200 ರೂಪಾಯಿ ವಾಪಸ್ ಕೊಟ್ಟರು. ಅಂದರೆ 320 ಏನೋ ತೊಗೊಂಡಿದ್ದಾರೆ. ಓಕೆ, ಬಿಸಿನೀರಿತ್ತು, ಚೆನ್ನಾಗಿತ್ತು. ಹಾಯ್ ಕರಿಯಾ, ಹಾಯ್. 320 ರೂಪಾಯಿನೋ ತೊಗೊಂಡಿದ್ದಾರೆ. ಓಕೆ, ರೂಮೆಲ್ಲ ಚೆನ್ನಾಗಿತ್ತು, ಕೊಡ್ಬೋದು. ಸ್ವಲ್ಪ ದೂರ, ಸಾಕೇತ ಸಕೇತ ಸಕೇತ ಆಗುತ್ತೆ, ಸಾಕೇತ ಆಗುತ್ತೆ. ಚೆನ್ನಾಗಿತ್ತು. ನೆಕ್ಸ್ಟು ನಮ್ಮ ಪಯಣ ಟೀ ಏನಾದರೂ ಕುಡಿದ್ಬಿಟ್ಟು ಅಲ್ಲಿಂದ ಹೋಗುವ ಒಂದು ಪ್ಲ್ಯಾನ್ ಇದೆ. ಸೊ
ಸುಮ್ಮನೆ ಹೊಡೆದಾಕ್ತಾನೆ ನಾನು.
ಮನೆ ಕುಕ್ಕೆಲ್ಲಾದ್ರೂ ನೋಡೋಣ ಹಂಗಾರೆ.
ಅಲ್ಲೇನಾರು ತಗೊಂಬರ್ಬೇಕಪ್ಪ.
ಹಪ್ಪಿ ಅಲ್ಲಿ ನೋಡಲಿ, ಪಾಪು ನೋಡಲಿ.
ಸ್ವಾಮಿ ಮುದ್ದು, ನಾನು ನಡ್ಕೊಂಬಂದಿ ಪಪ್ಪ ಮುದ್ದು ಮುದ್ದು ಕೈ.
ಯಾರಿದು?
ಅಯ್ಯೋ, ಇದನ್ನ ಹಂಗೆ ಹಾಕ್ತೀನಿ ವಿಡಿಯೋ. ಮೊದಲು ಟೀ ಕುಡಿಯೋಣ. ಮೊದಲು ಕಾಫಿ ಬೇಕಾ ಟೀ ಬೇಕಾ? ಬನ್ನಿ ಈ ಕಡೆ ಬನ್ನಿ ಅಪ್ಪಾಜಿ. ಇದು ಯಾವ್ದಿದು? ಪುತ್ತೂರು. ಓ, ಇಲ್ಲಿಗೆಲ್ಲ ಬರ್ತದಾ? ಪುತ್ತೂರು K19 Puttur. ಓ, ಇಲ್ಲೇನೇನೋ ಇದೆ ಹಳೆವೆಲ್ಲ. ವಾವ್, ಇಲ್ಲೇ ನೀರು ಹರಿತಾ ಐತಲ್ಲಪ್ಪೋ. ಓ, ಇಲ್ಲೇನೆ. ಇದು ಯಾವುದೋ ಇದು ಗಲೀಜು ನೀರು ಇರ್ಬೋದು. ಹಾಂ, ಅಲ್ಲ ಇಷ್ಟು ಚೆನ್ನಾಗಿರುತ್ತಾ?
ಇದೆಲ್ಲ ಗಲೀಜು.
ಹ್ಞೂ,
ರೂಮ್ ಏನು ನೋಡ್ಲಿಲ್ಲ ನಾವೇನಾರು ಮರ್ತು ಬಂದ್ವಾ? ಇಲ್ಲ ಅಲ್ವಾ?
ನಿನಗೆ ಅದನ್ನೇ ಹೇಳಿದ್ದು, ಅದರಲ್ಲಿ ಏನು ಬಿಟ್ಟಿರ್ಬೇಕು ನಿನಗೈತೆ
ನಾನೆಲ್ಲಾನು ನೋಡ್ಕೊಂಡು ಆಡ್ಕೊಂಡೆ. ನಾನೇ ಬಿಟ್ಟಿದ್ದೀನಿ, ನಮ್ದೆಲ್ಲ ತಗೊಂಡಿದ್ದೀನಿ ಮುದ್ದದು.
ನೋಡೋದು ಹೇಳಿದ್ದು. ಅಲ್ಲೇನಾದರೂ ಚಾರ್ಜರ್ ಎರಡು
ಚಾರ್ಜರ್ ನಂದು.
ಈ ಕಡೆ ಬಾ, ಆ ಕಡೆ ಹಿಂದೆ ಮುಂದೆ ನೋಡು.
ಬಂಡಿಗೆ ಬಂದು ಆರಾಮ್ ಮಾಡಿದ್ದೆ.
ನೀನು ನೋಡಬೇಕು, ಇದು ರೋಡ್, ಇದು
ರೋಡಲ್ಲಿ ಜನ ನಡಿಬಾರ್ದು.
ರೋಡಲ್ಲಿ ಸೈಡಲ್ಲಿ ನಡಿಬೇಕು.
ನಾನೇ ಮಧ್ಯ ರೋಡಲ್ಲಿ ಹೋಗ್ತೀನಿ, ನಿನ್ನಂಗೆ ಮಧ್ಯ ರೋಡಲ್ಲಿ ಹೋಗ್ತೀನಿ.
ಗಟ್ರಮೆ ಗಟ್ರಮೆ. ಬಾ ಇಲ್ಲೇ ಟೀ ಕುಡಿ, ಟೀ ಕಾಫಿ ಮೊದಲು ಬೇಡ, ಬನ್ನಿ. ಓಕೆ ಸ್ನೇಹಿತರೆ, ನೆಕ್ಸ್ಟು ಇವಾಗ ಅಕ್ಷಯ ಹೋಟೆಲ್ ಅಕ್ಷಯಕ್ಕೆ ಬಂದಿದ್ದೀವಿ, ಟೀ ಏನಾದರೂ ಕುಡಿಯೋಣ ಅಂತ. ನೋಡಿ ಅಲ್ಲಿ ನೀರು ಸಹ ಹಾಕಿದ್ದಾರೆ ನೋಡಿ, ಅದು ಸೂಪರ್ ಅಲ್ಲ, ನೀರು ಸಹ ಹಾಕಿದ್ದಾರೆ.
ಓ ಏನು ಅಂತಿದ್ಯಾ? ನಡ್ಕೊಬತ್ತೀನಿ ಇಳಿಸೋ.
ಬನ್ನಿ ಬನ್ನಿ ಟೀ ಕುಡಿಯೋಣ.